ಇಡೀ ದಕ್ಷಿಣ ಭಾರತಕ್ಕೆ ಅನ್ಯಾಯ ಆಗಿದೆ. ಹೀಗಾಗಿ ಪ್ರತ್ಯೇಕ ರಾಷ್ಟ್ರದ ಒಂದು ಕೂಗು ಕೇಳ್ತಾ ಇದೆ. ಸುರೇಶ್ ಅವರು ಹೇಳ್ತಾರೆ ಸರ್.
ನಾನು ಹೇಳೋದು ಅನ್ನಂದರೆ, ಈ ಕಾಂಗ್ರೆಸ್ನವರಿಗೆ ಗೋಬೆಲ್ ತತ್ವದ ಮೇಲೆ ನಂಬಿಕೆ. ಸುಳ್ಳನ್ನು ಸಾವಿರ ಸರಿ ಹೇಳಿದ್ರೆ ಅದು ಸತ್ಯ ಆಗತ್ತೆ ಅನ್ನುವಂಥ ಗೋಬೆಲ್ ತತ್ವದ ಮೇಲೆ ಅವ್ರಿಗೆ ನಂಬಿಕೆ ಇದೆ. ನಾನು ಅವರಿಗೆ ಅಂಕಿಅಂಶಗಳ ಮೂಲಕ ಪ್ರಶ್ನೆ ಮಾಡಲಿಕ್ಕೆ ಬಯಸ್ತೇನೆ. ಕರ್ನಾಟಕಕ್ಕೆ ಏನೇನು ಲಾಭ ಆಗಿದೆ ಅನ್ನುವಂಥ ಅಂಕಿಅಂಶ ಇಟ್ಕೊಂಡು ಅವರಿಗೆ ಪ್ರಶ್ನೆ ಮಾಡಲಿಕ್ಕೆ ಬಯಸ್ತೇನೆ. ಆ ಪ್ರಶ್ನೆಗೆ ಅವರು ಉತ್ತರ ಕೊಡಲಿ. ಆವಾಗ ಕರ್ನಾಟಕಕ್ಕೆ BJP ಸರ್ಕಾರ ಬಂದ ಮೇಲೆ ಲಾಭ ಆಗಿದೆಯೋ ನಷ್ಟ ಆಗಿದೆಯೋ ಅನ್ನೋದು ನಿಮಗೆ ಗೊತ್ತಾಗುತ್ತೆ. ನಾನು ಅದರ ಅಂಕಿಅಂಶಗಳನ್ನು ನಿಮ್ಮ ಮುಂದೆ ಇಟ್ಟು ಅವರಿಗೆ ಪ್ರಶ್ನಿಸೋದಕ್ಕೆ ನಾನು ಬಯಸ್ತೇನೆ. ನೋಡಿ, ಮುಂಚೆ ಒಂದು ವರ್ಷಕ್ಕೆ 22,900 ಕೋಟಿ ರೂಪಾಯಿ ತೆರಿಗೆ ಪಾಲು ಬರ್ತಾಯಿತ್ತು ಒಂದು ವರ್ಷಕ್ಕೆ. ಈಗ ಮೋದಿಯವರು ಕಳೆದ ವರ್ಷ ಕೊಟ್ಟಿದ್ದು 62,422 ಕೋಟಿ ರೂಪಾಯಿ, 62,422 ಕೋಟಿ ರೂಪಾಯಿಗಳನ್ನು ಕೊಟ್ಟಿದ್ದು. ಅಂದರೆ ಅಲ್ಲಿಗೆ ಒಂದು ವರ್ಷಕ್ಕೆ ಹತ್ತತ್ರ 3 ಪಟ್ಟು. ಈ 10 ವರ್ಷದಲ್ಲಿ 4,91,000 ಕೋಟಿ ಕೊಟ್ಟಿದ್ದಾರೆ. ಹಿಂದೆ ಕಾಂಗ್ರೆಸ್ ಇತ್ತಲ್ಲ, UPA, Manmohan Singh, ಆಗ ಅವರು ಕೊಟ್ಟಿದ್ದು 1,42,000 ಕೋಟಿ 10 ವರ್ಷಕ್ಕೆ. 1,42,000 ಕೋಟಿ ಜಾಸ್ತಿನೋ 4,91,000 ಕೋಟಿ ಜಾಸ್ತಿನೋ? ಅಂದರೆ 4 ಪಟ್ಟು ಹೆಚ್ಚುವರಿಯಾಗಿ ಕೊಟ್ಟ ನಂತರನೂ ಕೂಡ ಅನ್ಯಾಯ ಅನ್ಯಾಯ ಅಂತ ಹೇಳೋದು ಗೋಬೆಲ್ ತತ್ವವನ್ನು ಅನುಕರಿಸ್ತಿರ್ತಕ್ಕಂಥ ಕಾಂಗ್ರೆಸ್ಸು ಸುಳ್ಳನ್ನೇ ಸಾವಿರ ಸರಿ ಹೇಳಿ ಸತ್ಯ ಅಂತ ನಂಬಿಸುವಂಥ ಪ್ರಯತ್ನ ಮಾಡ್ತಿದ್ದಾರೆ.
ಒಂದು ಪ್ರತ್ಯೇಕ ರಾಜ್ಯ ಮಾಡೋಕಂತಂದ್ರೆ ಎಷ್ಟು ಹೋರಾಟ ಆಗ್ತವೋ, ಗಲಾಟೆ ಆಗ್ತದೆ. ಇವರು ಪ್ರತ್ಯೇಕ ದೇಶನೇ ಮಾಡ್ಲಿಕ್ಕೆ ಹೋಗ್ತಾರ.
ಈ ನೋಡಿ, ದೇಶ ಒಡೆದು ತನ್ನ ಕೈಗೆ ಅಧಿಕಾರ ಇರಬೇಕು ಅಂತ ಹೇಳಿ ಸಹಿ ಹಾಕಿದ್ದು ಕಾಂಗ್ರೆಸ್ಸು. 1947ರಲ್ಲಿ ನಮ್ಮ ದೇಶ ವಿಭಜನೆ ಆಯ್ತಲ್ಲ, ವಿಭಜನೆಗೆ ಟ್ರೈ ಪಾರ್ಟಿ ಅಗ್ರಿಮೆಂಟ್ ಸೈನ್ ಹಾಕ್ತಾರೆ. ಒಂದು ಮುಸ್ಲಿಂ ಲೀಗು, ಇನ್ನೊಂದು ಕಾಂಗ್ರೆಸ್ಸು, ಇನ್ನೊಂದು ಬ್ರಿಟಿಷ್ ಸರ್ಕಾರ. ಅವತ್ತು ದೇಶ ಒಡೆದಂಥ ಒಂದು ಮನಸ್ಥಿತಿಯೇ ಇವತ್ತಿವರು ಹಿಂದೂಗಳಲ್ಲಿ ಜಾತಿ ಜಾತಿ ಒಡೆಯೋದು, ಅಷ್ಟು ಮಾತ್ರ ಅಲ್ಲ ಉತ್ತರ ದಕ್ಷಿಣ ಅಂತ ಒಡೆಯೋದು. ಒಡೆಯೋ ರಾಜಕಾರಣದ ಮೇಲೆ ಮಾತ್ರ ಕಾಂಗ್ರೆಸ್ಸಿಗೆ ನಂಬಿಕೆ ಇರೋದು. ಜೋಡಿಸುವ, ಬಲಗೊಳಿಸುವ, ಕೂಡುವ ರಾಜಕಾರಣದ ಮೇಲೆ ನಂಬಿಕೆ ಇಲ್ಲ. ಅವ್ರೇನು ಹೇಳ್ತಿದ್ದಾರೆ, ನಮ್ಮ ಆದಾಯನೆಲ್ಲ ಉತ್ತರ ಭಾರತಕ್ಕೆ ಹಂಚ್ತಾ ಇದ್ದಾರೆ ಅಂತ ಹೇಳಿದ್ದಾರೆ. ನೋಡಿ, ನೀತಿ ಆಯೋಗ ಬಂದ ಮೇಲೆ ಜನಸಂಖ್ಯೆಗೆ ಅನುಗುಣವಾಗಿ ಅನುದಾನ ಕೊಡ್ತಾ ಇದೆ. ಜನಸಂಖ್ಯೆಗೆ ಅನುಗುಣವಾಗಿ ಅನುದಾನ ಕೊಡ್ತಿರೋದ್ರಿಂದಾಗಿ ಉತ್ತರ ಭಾರತಕ್ಕೂ ಹೆಚ್ಚಿನ ಅನುದಾನ ಸಿಗ್ತಾ ಇದೆ ಜನಸಂಖ್ಯೆಯ ಕಾರಣಕ್ಕೆ.
ಉತ್ತರ ಭಾರತ ಭಾರತದ ಭಾಗ ಹೌದೋ ಅಲ್ವೋ? ಹಾಗಿದ್ರೆ ನಮ್ಮ ರಾಜ್ಯದಲ್ಲಿ, ಕರ್ನಾಟಕದಲ್ಲಿ ಅತಿ ಹೆಚ್ಚು ಆದಾಯ ಸೃಷ್ಟಿಯಾಗದೆ ಬೆಂಗಳೂರಿನಲ್ಲಿ. ನಮ್ಮ ರಾಜ್ಯದ ಒಟ್ಟು ಬಜೆಟ್ನ 70ಕ್ಕೂ ಹೆಚ್ಚು ಆದಾಯ ಸೃಷ್ಟಿಯಾಗದೆ ಬೆಂಗಳೂರಿನಲ್ಲಿ. ಹಾಗಾದ್ರೆ ಬೆಂಗಳೂರು ದುಡ್ಡು ಬೆಂಗಳೂರಿಗೆ ಮಾತ್ರ ಖರ್ಚು ಮಾಡಬೇಕಾ? ಬೆಂಗಳೂರು ದುಡ್ಡು ಅಂದರೆ ಡಿಕೆ ಸುರೇಶ್ ಅವರ ಒಂದು ವಾದ, ಬೆಂಗಳೂರು ದುಡ್ಡು ಅದು ಬಳ್ಳಾರಿಗೆ ಬರಬಾರ್ದು, ಬೆಂಗಳೂರು ದುಡ್ಡು ಕಲಬುರಗಿ ಕೊಡಬಾರ್ದು, ಬೆಂಗಳೂರು ದುಡ್ಡು ಕನಕಪುರಕ್ಕೂ ತಗೊಂಡೋಗ್ಬಾರ್ದು ಅಂತ ಅವ್ರ ವಾದನ. ಬೆಂಗಳೂರಿನಲ್ಲಿ ಆದಾಯ ಜನರೇಟ್ ಆಗುತ್ತೆ, ನಾವು ಅದನ್ನು ಬೀದರ್ಗೂ ಕೊಡ್ತೀವಿ, ಕಲಬುರಗಿಗೂ ಕೊಡ್ತೀವಿ, ಬಳ್ಳಾರಿಗೂ ಕೊಡ್ತೀವಿ, ಎಲ್ಲ ಕಡೆಗೂ ಕೊಡ್ತೀವಿ, ಹೌದು ಅಲ್ವೋ? ಹಾಗಾದ್ರೆ ಅವ್ರ ವಾದ ಏನು? ಬೆಂಗಳೂರನ್ನೇ ಒಂದು ಪ್ರತ್ಯೇಕ ರಾಜ್ಯ ಮಾಡಬೇಕಾ ಅವ್ರ ವಾದದ ಪ್ರಕಾರ? ಅವ್ರ ವಾದ ಹೀಗೆ ಇದೆ.
ಈಗ ರಾಷ್ಟ್ರ ಒಡೆಯುವ ಮನಸ್ಥಿತಿ ಬಗ್ಗೆ ಏನ್ ಹೇಳ್ತೀರಾ ಸರ್?
ಅವ್ರು ರಾಷ್ಟ್ರ ಒಡೆಯೋದ್ರೊಳಗೆ ನಿಸ್ಸೀಮರು. ಆ ಒಡೆಯೋ ಬೀಜ ಇಟ್ಕೊಂಡೇ ರಾಜಕಾರಣ ಮಾಡ್ಕೊಂಡು ಬಂದಿದ್ದಾರೆ. ಈ ನಮ್ಮ ಹಳ್ಳಿ ಕಡೆ ಅದ್ಯಾವುದೋ ಒಂದು ಮರದ ಬೀಜ ಇದ್ರೆ ಅದೇನೋ ಹೇಳ್ತಾರೆ, ಅದು ಒಂಥರದ ಅಗಲದ ಬೀಜ, ಅದು ಇಟ್ಕೊಂಡ್ರೆ ಸಾಕಂತೆ ಜಗಳದ ಬೀಜ ಅಂತ ಕರೀತಾರೆ, ಜಗಳ ಗ್ಯಾರಂಟಿ ಅಂತೆ. ಇವರು ಈ ಥರದ ಒಡೆಯುವ ಮನಸ್ಥಿತಿಯ ರಾಜಕಾರಣದಿಂದ ಹೊರಗೆ ಬರಬೇಕು, ಒಡೆಯೋ ಮನಸ್ಥಿತಿ ರಾಜಕಾರಣದಿಂದ ಹೊರಗೆ ಬರಬೇಕು. ಇದಕ್ಕೆ ರಾಹುಲ್ ಗಾಂಧಿ ಉತ್ತರ ಕೊಡಬೇಕು ಡಿಕೆ ಶಿವಕುಮಾರ್ ಅವರಿಗೆ. ಅವ್ರ ಪ್ರಶ್ನೆಗೆ ಡಿಕೆ ಸುರೇಶ್ ಅವರ ವಾದಕ್ಕೆ ರಾಹುಲ್ ಗಾಂಧಿ ಉತ್ತರ ಕೊಡಬೇಕು ಮತ್ತು ಮಲ್ಲಿಕಾರ್ಜುನ್ ಖರ್ಗೆ ಉತ್ತರ ಕೊಡಬೇಕು.
ಜೋಡೋ ಅಂದವರಿಗೆ.
ನಮಗೆ ಉತ್ತರ ಭಾರತದ ಓಟ್ ಬೇಡ ಅಂತ ಅವರು ಉತ್ತರ ಕೊಡಲಿ, ರಾಹುಲ್ ಗಾಂಧಿ ಉತ್ತರ ಕೊಡಲಿ. ಡಿಕೆ ಶಿವಕುಮಾರ್ ಅವ್ರನ್ನ ಸಂಸದರಾಗಿ ಕಾಂಗ್ರೆಸ್ ಪಾರ್ಟಿಯಲ್ಲಿ ಇಟ್ಕೋಬೇಕೋ ಬಿಡಬೇಕು ಅಂತ ಅವ್ರು ತೀರ್ಮಾನ ಮಾಡಲಿ.